ಧನ್ಯವಾದಗಳು ನಿಮಗೆಲ್ಲರಿಗೂ.
ಸಮಾಜಕ್ಕೆ ಸ್ಮರಣೀಯವಾದ ಸೇವೆಯನ್ನ ಸಲ್ಲಿಸುವವರು ಒಳ್ಳೆಯವರು ಹೆಚ್ಚು ಕಾಲ ಬದುಕಬೇಕು. ಆದರೆ ಒಳ್ಳೆಯವರೇ ಕಡಿಮೆ ಕಾಲ ಬದುಕ್ತಾರೆ, ಬೇಡವಾದವರು ಹೆಚ್ಚು ಕಾಲ ಬದುಕುವ ಪರಿಸ್ಥಿತಿ ಇದೆ. ಪತ್ರಕರ್ತರಾಗಿ, ಶಿಕ್ಷಕರಾಗಿ, ಕಲಾವಿದರಾಗಿ ಸಮಾಜಕ್ಕೆ ಕೊಡುಗೆಯನ್ನು ನೀಡುತ್ತಿದ್ದ ಪತ್ರಕರ್ತ ಮಾಡಪಲ್ಲಿ ನರಸಿಂಹಮೂರ್ತಿ ಅಗಲಿಕೆ ಸಮಾಜಕ್ಕೆ ಬಹುದೊಡ್ಡ ನಷ್ಟ ಅಂತ ನಿಡುಮಾಮಿಡಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಶ್ರೀ ವೀರಭದ್ರ ಚನ್ನಮಲ್ಲ ದೇಶಿಕೇಂದ್ರ ಸ್ವಾಮೀಜಿ ಅಭಿಪ್ರಾಯಪಟ್ಟರು. ಪಟ್ಟಣದ ಶ್ರೀ ಕನ್ನಿಕಾ ಪರಮೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಿದ್ದ ಶಿಕ್ಷಕರು, ಪ್ರಗತಿಪರ ಚಿಂತಕರು ಹಾಗೂ ವರದಿಗಾರರು ಆದ ಮಾಡಪಲ್ಲಿ ನರಸಿಂಹಮೂರ್ತಿಯವರ ನುಡಿನಮನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಒಬ್ಬ ಪತ್ರಕರ್ತನಾಗಿ ನರಸಿಂಹಮೂರ್ತಿ, ಶಿಕ್ಷಕನಾಗಿ, ಕಲಾವಿದನಾಗಿ ದಿವಂಗತ ನರಸಿಂಹಮೂರ್ತಿ ಸಮಾಜಕ್ಕೆ ಬಹುದೊಡ್ಡ ಕೊಡುಗೆ ನೀಡಿದ್ದಾರೆ. ಒಳ್ಳೆಯವರು ಬಹುಬೇಗ ಅಗಲುತ್ತಾರೆ. ಈ ಪಟ್ಟಿಯಲ್ಲಿ ನರಸಿಂಹಮೂರ್ತಿಯವರು ಇದ್ದಾರೆ ಅಂತ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂದ್ರು. ನರಸಿಂಹಮೂರ್ತಿಯವರ ಮಕ್ಕಳ ಶಿಕ್ಷಣದ ಜವಾಬ್ದಾರಿಯನ್ನ ಪ್ರಾಥಮಿಕ ಪದವಿಯವರೆಗೂ ಶ್ರೀಮಠದ ಶಿಕ್ಷಣ ಸಂಸ್ಥೆಗಳಲ್ಲಿಯೇ ಜವಾಬ್ದಾರಿಯನ್ನ ಪ್ರಾಥಮಿಕ ಶಿಕ್ಷಣದಿಂದ ಉಚಿತವಾಗಿ ನೀಡುವುದರ ಮೂಲಕ ತೆಗೆದುಕೊಳ್ಳಲಾಗುತ್ತದೆ ಎಂದರು. ಸ್ವಾಮೀಜಿಯವರು ನರಸಿಂಹಮೂರ್ತಿ ಕುಟುಂಬಕ್ಕೆ 50,000 ರೂಪಾಯಿಗಳ ನೆರವನ್ನು ನೀಡಿದರು.
ನರಸಿಂಹಮೂರ್ತಿ ಬಗ್ಗೆ ಈಗಾಗಲೇ ನಾಗರಾಜರವರು ಮತ್ತು ವೆಂಕಟರಮಣ ಸ್ವಾಮಿಯವರು ಹಾಗೂ ಡಾಕ್ಟರ್ ಅನಿಲ್ ಕುಮಾರ್ ಅವರು ಸಾಕಷ್ಟು ವಿಷಯಗಳನ್ನು ತಿಳಿಸಿದ್ದಾರೆ. ಶಿಕ್ಷಕರಾಗಿ, ಸಾಮಾಜಿಕ ಕಾರ್ಯಕರ್ತರಾಗಿ, ಕಲಾವಿದರಾಗಿ, ಪತ್ರಕರ್ತರಾಗಿ ಒಂದು ಸ್ಮರಣೀಯವಾದಂತಹ ಸೇವೆಯನ್ನು ಅವರು ಸಲ್ಲಿಸಿದ್ದಾರೆ. ನಿಜವಾಗ್ಲೂ ಅಂಥವರು ಬದುಕಬೇಕು, ಒಳ್ಳೆಯವರು ಬದುಕಬೇಕು ಹೆಚ್ಚು ಕಾಲ. ಆದರೆ ಎಷ್ಟೋ ಸಾರಿ ಒಳ್ಳೆಯವರೇ ಕಡಿಮೆ ಕಾಲ ಬದುಕ್ತಾರೆ, ಬೇಡವಾದವರೇ ಹೆಚ್ಚು ಕಾಲ ಬದುಕ್ತಕ್ಕಂಥ ಒಂದು ಪರಿಸ್ಥಿತಿ. ಅವರ ಅಗಲಿಕೆ ನಿಜವಾಗ್ಲೂ ಅವರ ಕುಟುಂಬಕ್ಕೆ ಮೊದಲನೆಯ ದೊಡ್ಡ ಹಾನಿ, ಆಮೇಲೆ ಸಮಾಜಕ್ಕೆ ಎರಡನೇ ಹಾನಿ. ಆ ಕುಟುಂಬಕ್ಕೆ ಅವರ ಅಗಲಿಕೆಯನ್ನು ಭರಿಸುವ ಶಕ್ತಿ ಅವರಿಗೆ ದೇವರು ದಯಪಾಲಿಸಿ.
ಪ್ರಗತಿಪರ ಚಿಂತಕ ಡಾಕ್ಟರ್ ಅನಿಲ್ ಕುಮಾರ್ ಅವರು ಮಾತನಾಡಿ, ಮಾಡಪಲ್ಲಿ ನರಸಿಂಹಮೂರ್ತಿ ಅಂತಹ ಪ್ರಗತಿಪರರನ್ನು ನಾವು ಕಳೆದುಕೊಂಡಿರುವುದು ಇಡೀ ಸಮಾಜಕ್ಕೆ ತುಂಬಲಾರದ ನಷ್ಟ.
ಅವರ ಅಗಲೀಕರಣ ಆಗದೇ ಇರೋದು, ಗಣಿಗಾರಿಕೆಗೆ ಒಂದು ಮರಣಕ್ಕೆ ನಮ್ಮ ಸಮಾಜವೇ ಕಾರಣ, ರಸ್ತೆ ಮಿತಿ ಇಲ್ಲದೆ ಇರೋದು ಸೇರಿದಂತೆ ಇನ್ನೂ ಹಲವಾರು ಜ್ವಲಂತ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸಲು ಸದಾ ಮುನ್ನುಗ್ತಿದ್ರು. ಅತ್ಯಂತ ತಳ ಸಮುದಾಯದಲ್ಲಿ ಹುಟ್ಟಿದ ನರಸಿಂಹಮೂರ್ತಿಯವರ ಕುಟುಂಬದ ಜೊತೆ ನಾವಿದ್ದೇವೆ. ಅವರ ಮಕ್ಕಳ ಶೈಕ್ಷಣಿಕ ಸಂಪೂರ್ಣ ವೆಚ್ಚವನ್ನು ನಮ್ಮ ಕೃಷಿ ಕೂಲಿಕಾರರ ಸಂಘವು ಭರಿಸಲಿದೆ ಎಂದರು. ಶಿಕ್ಷಣ ಇಲಾಖೆಯ ಆರ್ ವೆಂಕಟರಾಮಪ್ಪ, ಹಿರಿಯ ವಕೀಲ AG Sudhakar, BR Krishna, DN Krishnareddy, MP Munivenkatappa, V Venkatashivareddy ಮತ್ತಿತರರು ದಿವಂಗತ ನರಸಿಂಹಮೂರ್ತಿ ಬಗ್ಗೆ ಮಾತನಾಡಿ ನುಡಿನಮನ ಸಲ್ಲಿಸಿದರು. ಹಲವಾರು ಸಹೃದಯರು ತಮ್ಮ ಸಹಾಯ ಹಸ್ತವನ್ನು ನರಸಿಂಹಮೂರ್ತಿ ಕುಟುಂಬಕ್ಕೆ ಒದಗಿಸಿದರು. ಈ ವೇಳೆ ನರಸಿಂಹಮೂರ್ತಿಯವರ ಧರ್ಮಪತ್ನಿ ಶ್ರಾವಣಿ, ತಂದೆ ತಾಯಿ, ಸಹೋದರಿಯರು, ವಾಣಿಜ್ಯ ಮತ್ತು ತೆರಿಗೆ ಇಲಾಖೆಯ ನಿವೃತ್ತ ಆಯುಕ್ತ G Venkatesh, Siddagangappa, Ramalingappa, Harish, Shivachandra, R Hanumanthareddy, Nagaraju, Ranganath, DT Muniswamy, Raghuramareddy, Bellur Nagaraj, K Muniyappa, Somashekara, Nagarajappa, ಶಿಕ್ಷಕ Subramani, doctor Ramaiah, BT Chandrashekara Reddy, Manikantha, PS Rajesh, Gopalareddy, Ganesh ಮತ್ತಿತರರು ಹಾಜರಿದ್ದರು.
ಇವತ್ತು ನರಸಿಂಹಮೂರ್ತಿಯನ್ನು ಬಲಿ ತಗೊಂಡಿದೆ ಅಂತೇಳಿ ನಾನು ಆರೋಪ ಮಾಡ್ತೇನೆ. ಇದು ಬಹಳ ಜವಾಬ್ದಾರಿಯಿಂದ ನಾನು ಹೇಳ್ತಾ ಇದ್ದೇನೆ. ಇದಕ್ಕೆ ನರಸಿಂಹಮೂರ್ತಿ ಡ್ರೈವಿಂಗ್ ಸ್ಕಿಲ್ಲು, ಅವ್ರ ಗಾಡಿನೋ ಕಾರಣ ಅಲ್ಲ. ಇದಕ್ಕೆ ಕಾರಣ ಬಾಗೇಪಲ್ಲಿ ಸಮಾಜ. ನಾವು ನೀವು ಎಲ್ಲರೂ ಸೇರಿ ಈ ಜವಾಬ್ದಾರಿಯನ್ನ ಒತ್ಕೋಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕೆ ಅಸಮತೋಲನವಾದಂತಹ ಅಭಿವೃದ್ಧಿಯನ್ನ ಮಾಡಲಿಕ್ಕೆ ಬಿಟ್ಟಿದ್ದು ನಾವು. ಅನ್ಈಕ್ವಲ್ ಡೆವಲಪ್ಮೆಂಟ್, ಸಮಾಜದ ಅನ್ಈಕ್ವಲ್ ಡೆವಲಪ್ಮೆಂಟ್ ಆಗಿದೆ ಇವತ್ತು. ನರಸಿಂಹಮೂರ್ತಿ ಒಂದು ಆಕ್ಸಿಡೆಂಟ್ ಅಲ್ಲಿ ದುರ್ಮರಣವನ್ನು ಹೊಂದಿದ್ದಾರೆ. ಆಕ್ಸಿಡೆಂಟ್ ಆಗತಕ್ಕಂಥ ಸಂದರ್ಭದಲ್ಲಿ ಒಂದು ಕ್ಯಾಂಟರ್ ವೇಗವಾಗಿ ಹೋಗ್ತಾ ಇತ್ತು, ಮರಳು ಹೊಡಿತಾ ಇರ್ತಕ್ಕಂಥ ಗಾಡಿ ಇವರು ಮುಂದೆ ಇತ್ತು. ಇವರು ಬೆಳಗಿನ ಜಾವ ಎದ್ದು ಬೈಕಲ್ಲಿ ಅವರ ಊರಿಂದ ವೇಗವಾಗಿ ಬರಬೇಕಾಗಿತ್ತು ಬಾಗೇಪಲ್ಲಿಗೆ. ಯಾರು ಉಂಟು ಮಾಡಿದ್ದು ಈ ಸಂದರ್ಭ? ಯಾರು ಉಂಟು ಮಾಡಿದ್ದು? ಹೀಗೆ ಎಷ್ಟು ಜನ ಇವತ್ತಿಗೂ ನನ್ನ ಮುಂದೆ ಕೂತಿರ್ತಕ್ಕಂಥ ಪತ್ರಕರ್ತರಲ್ಲಿ ಈ ರೀತಿ ಕೆಲಸ ಮಾಡ್ತಕ್ಕಂಥವ್ರು, ನನ್ನ ಮುಂದೆ ಕೂತಿರ್ತಕ್ಕಂಥ ಮೇಷ್ಟ್ರುಗಳಲ್ಲಿ ಈ ರೀತಿ ಕೆಲಸ ಮಾಡ್ತಾ ಇದ್ರು ಇನ್ನೂ ಇಲ್ವಾ?
Ganesh R, Bagepalli, Royals Kannada.